ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಬಂದೇ ಬಿಡ್ತು. ಜುಲೈ 6ನೇ ತಾರೀಕಿಂದ ನಮಗೆ ಆಷಾಢ ಶುರುವಾಗುತ್ತೆ. ಆಷಾಢವನ್ನು ನಾವು ಶೂನ್ಯ ಮಾಸ ಅಂತ ಕರಿತೀವಿ. ಈ ಶೂನ್ಯ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಇನ್ನು ಈ ಶೂನ್ಯ ಮಾಸ ಕಳೀತಾ ಇದ್ದಂಗೆ ನಮಗೆ ಶ್ರಾವಣ ಮಾಸ ಶುರುವಾಗೇ ಹೋಗುತ್ತೆ. ಆಗಸ್ಟ್ 5ನೇ ತಾರೀಕಿನಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ಎಲ್ಲರಿಗೂ ತಿಳಿದಿರೋ ಹಾಗೆ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಪ್ರಾರಂಭ ಮಾಡ್ತೀವಿ. ಹಬ್ಬಗಳ ಆಚರಣೆ ನಮಗೆ ಶ್ರಾವಣ ಮಾಸದಲ್ಲಿ ಈ ಒಂದು ವರಮಹಾಲಕ್ಷ್ಮಿ ವ್ರತದಿಂದಲೇ ಶುರುವಾಗುತ್ತೆ. ಈ ವರ್ಷ ನಮಗೆ ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರ ಆಗಸ್ಟ್ 16ನೇ ತಾರೀಕು ಬಂದಿದೆ. ಅಂದರೆ ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ ನೆಕ್ಸ್ಟ್ ಡೇನೇ ನಮಗೆ ಒಂದು varamahalakshmi vrata ಎರಡನೇ ಶುಕ್ರವಾರ ಬಂದಿದೆ. ವರಮಹಾಲಕ್ಷ್ಮಿಯನ್ನು ನಾವು ಯಾವಾಗಲೂ ಶ್ರಾವಣ ಮಾಸ ಶುಕ್ಲಪಕ್ಷ ಪೌರ್ಣಮಿಗಿಂತ ಮೊದಲು ಬರುವಂಥ ಶುಕ್ರವಾರದಲ್ಲೇ ಮಾಡಬೇಕು. ಈ ಸಲ ನಮಗೆ ಆಗಸ್ಟ್ 16ನೇ ತಾರೀಕು ಬಂದಿದೆ. ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇ ಹೆಣ್ಣು ಮಕ್ಕಳಿಗೆ, ಗೃಹಿಣಿಯರಿಗೆ, ಹೆಂಗಸರಿಗೆ ಒಂದು ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವರಮಹಾಲಕ್ಷ್ಮಿ ವ್ರತದ ಆಚರಣೆಯ ಹಿನ್ನೆಲೆ ಏನು ಅಂತ ನೋಡೋದಾದರೆ, ಈ ವ್ರತವನ್ನು ಯಾಕೆ ಆಚರಣೆ ಮಾಡಬೇಕು, ಇದರ ಉಲ್ಲೇಖ ಎಲ್ಲಿ ಆಗಿದೆ ಅಂತ ನೋಡೋದಾದರೆ, ಪಾರ್ವತೀ ದೇವಿ ಒಂದು ಸಲ ಶಿವನನ್ನು ಕೇಳ್ತಾಳೆ, ವ್ರತಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ವ್ರತ ಯಾವುದು, ಅದನ್ನು ಆಚರಣೆ ಹೇಗೆ ಮಾಡೋದು ಅಂತ ಕೇಳ್ತಾಳೆ. ಆಗ ಶಿವನು ಈ ಒಂದು ವ್ರತದ ಬಗ್ಗೆ ಹೇಳ್ತಾರೆ. ಚಾರುಮತಿ ಅನ್ನೋ ಒಂದು ಸ್ತ್ರೀ ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಈ ಒಂದು ಶ್ರಾವಣ ಶುಕ್ರವಾರದಂದು ಮಾಡಿ ಅಷ್ಟ ಐಶ್ವರ್ಯಗಳ ಪ್ರಾಪ್ತಿಯನ್ನು ಪಡಿತಾಳೆ. ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಯಾರು ನಿಷ್ಠಾ, ಶ್ರದ್ಧೆ, ಭಕ್ತಿಗಳಿಂದ ಆಚರಣೆ ಮಾಡ್ತಾರೋ ಅವ್ರಿಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ ಅಂತ ಶಿವನು ಪಾರ್ವತಿಗೆ ಹೇಳ್ತಾನೆ. ಇದರ ಉಲ್ಲೇಖ ನಮಗೆ ಸ್ಕಂದ ಪುರಾಣದಲ್ಲಿ ಹೇಳಲಾಗಿದೆ. ಲಕ್ಷ್ಮಿಯನ್ನ 8 ರೂಪಗಳ ಸಂಪತ್ತಿಗೆ ಹೋಲಿಕೆ ಮಾಡಲಾಗಿದ್ದು, ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನ, ಧಾನ್ಯ, ಜಯ, ಧೈರ್ಯಗಳಿಗೆ ಒಂದು ರೂಪ ಅಂತ ಹೇಳ್ಬೋದು. ಯಾರು ಈ ವರಮಹಾಲಕ್ಷ್ಮಿ ವ್ರತವನ್ನು ನಿಷ್ಠಾ ಶ್ರದ್ಧೆಯಿಂದ ಆಚರಣೆ ಮಾಡ್ತಾರೋ ಅವ್ರಿಗೆ ಈ ಒಂದು ಅಷ್ಟ ಐಶ್ವರ್ಯಗಳ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಮನೆಯ ಗೃಹಿಣಿಯರು, ಕನ್ಯೆಯರು ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ತುಂಬ ಆಸಕ್ತಿಯಿಂದ, ನಿಷ್ಠಾ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡ್ತಾರೆ. ಒಂದು ತಿಂಗಳ ಮುಂಚಿನಿಂದಲೇ ಈ ಒಂದು ವ್ರತಕ್ಕೆ ಬೇಕಾಗಿರುವಂಥ ಒಂದು ತಯಾರಿಗಳನ್ನು ಸಹ ಮಾಡೋದಕ್ಕೆ ಶುರು ಮಾಡ್ಕೋತಾರೆ. ಸುಮಂಗಲಿಯು ತನ್ನ ಸುಮಂಗಲಿ ತತ್ವದ ವೃದ್ಧಿಗಾಗಿ, ಮನೆಯ ಯೋಗಕ್ಷೇಮಕ್ಕಾಗಿ, ಸಂಪತ್ತಿನ ವೃದ್ಧಿಗಾಗಿ ಈ ಒಂದು ವ್ರತಾಚರಣೆಯನ್ನು ಮಾಡ್ತಾಳೆ. ಅದೇ ಕನ್ಯೆಯರು ಅವರಿಗೆ ಒಂದು ಒಳ್ಳೆಯ ವರ ಸಿಗಬೇಕು, ಒಂದು ಒಳ್ಳೆಯ ಜೀವನವನ್ನು ರೂಪಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ವ್ರತವನ್ನು ಮಾಡ್ತಾರೆ. ಮನೆಯ ಯಜಮಾನರು ಸಹ ಅವರ ಮನೆಯ ಅಭಿವೃದ್ಧಿಗಾಗಿ ಈ ಒಂದು ವ್ರತವನ್ನು ಆಚರಣೆ ಮಾಡ್ತಾರೆ. ಮನೆಯ ಯಾವುದೇ ಸದಸ್ಯರಾದರೂ ಸರಿ ಈ ಒಂದು ವ್ರತವನ್ನು ಖಂಡಿತವಾಗ್ಲೂ ಆಚರಣೆ ಮಾಡಬಹುದು.
ಇನ್ನು ಈ ವ್ರತವನ್ನು ಸರಳವಾಗಿ ಆಚರಣೆ ಮಾಡೋದು ಹೇಗೆ ಅಂದರೆ, ಮನೆಯಲ್ಲಿ ಲಕ್ಷ್ಮೀ ವಿಗ್ರಹ, ಲಕ್ಷ್ಮೀ ಫೋಟೋ ಇದ್ದರೆ ಅಥವಾ ಒಂದು ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಲಕ್ಷ್ಮಿಗೆ ಒಂದು ಕುಂಕುಮಾರ್ಚನೆಯನ್ನು ಮಾಡ್ತಾ ಅಷ್ಟೋತ್ತರ, ಅಷ್ಟಕ, ಲಕ್ಷ್ಮಿಯ ಶತನಾಮಾವಳಿಯನ್ನು ಹೇಳ್ಕೊಳ್ತಾ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಲಕ್ಷ್ಮಿಯ ಪೂಜೆ ವ್ರತವನ್ನು ಮಾಡ್ಬೋದು. ಸಾಧ್ಯವಿರುವಂಥವರು ಈ ದಿನ ಉಪವಾಸವನ್ನು ಸಹ ಮಾಡ್ಬೋದು. ಸಂಜೆ ಮುತ್ತೈದೆಯರನ್ನು ಕರೆತು ಅರಿಶಿನ ಕುಂಕುಮ ತಾಂಬೂಲವನ್ನು ಸಹ ಕೊಡಬೇಕು. ವರಮಹಾಲಕ್ಷ್ಮಿ ವ್ರತದ ದಿನ ಒಂದು ಒಳ್ಳೆ ಮುಹೂರ್ತ ವ್ರತ ಮಾಡೋದಕ್ಕೆ ಅಂತ ನೋಡೋದಾದರೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 3 ಗಂಟೆಯಿಂದ 6 ಗಂಟೆ ಒಳಗಡೆ ನೀವು ಈ ಒಂದು ವ್ರತವನ್ನು, ಒಂದು ಲಕ್ಷ್ಮಿ ಕಳಶವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡ್ಬೋದು. ಅದು ಸೂರ್ಯೋದಯಕ್ಕೆ ಮುಂಚೆ. ಅದು ಬಿಟ್ಟರೆ ನಿಮಗೆ 6 ಗಂಟೆಯಿಂದ 8 ಗಂಟೆ ಬೆಳಗ್ಗೆ ತುಂಬ ಒಳ್ಳೆಯ ಮುಹೂರ್ತ ಅನ್ನೋದು ಇದೆ. ಆ ಟೈಮಲ್ಲೂ ಸಹ ನೀವು ವ್ರತಾಚರಣೆ ಮಾಡ್ಬೋದು. ಅದು ಬಿಟ್ಟರೆ ನೀವು ಬೆಳಗ್ಗೆ 10:30 ಒಳಗಡೆ ನೀವು ವ್ರತಾಚರಣೆಯನ್ನು ಮಾಡಿ ಮುಗಿಸ್ಬೇಕು. 10:30 ಮೇಲೆ ರಾಹುಕಾಲ ಶುರುವಾಗುತ್ತೆ. ಬೆಳಿಗ್ಗೆ ನಿಮಗೆ ವ್ರತ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ 6 ಗಂಟೆ ಮೇಲೆ ವ್ರತವನ್ನು ಆಚರಣೆ ಮಾಡ್ಕೋಬೋದು. ಇನ್ನು ಈ ವ್ರತವನ್ನು ಈ ದಿನಾನೇ ಆಚರಣೆ ಮಾಡಬೇಕು. ಅಂದರೆ ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರನೇ ವರಮಹಾಲಕ್ಷ್ಮಿ ವ್ರತಕ್ಕೆ ಇರುವಂಥ ಮುಹೂರ್ತ. ಇದೇ ದಿನ ಮಾಡಿದ್ರೇ ನಿಮಗೆ ಸಂಪೂರ್ಣ ಒಂದು ವ್ರತದ ಫಲ ಅನ್ನೋದು ಲಭಿಸುತ್ತೆ. ಬೇರೆ ಶುಕ್ರವಾರಗಳು ಮಾಡಿದ್ರೆ ನಿಮಗೆ ಈ ರೀತಿ ಫಲ ಅನ್ನೋದು ಲಭಿಸೋದಿಲ್ಲ. ಈ ದಿನ ಮಾಡೋದಕ್ಕೆ ಸಾಧ್ಯ ಆಗಲೇ ಇಲ್ಲ ಕಾರಣಾಂತರಗಳಿಂದ ಅಂತ ಹೇಳಿದ್ರೆ ನೀವು ಶ್ರಾವಣ ಮಾಸ ಬರೋವಂಥ ಬೇರೆ ಶುಕ್ರವಾರದಲ್ಲಿ ಆಚರಣೆ ಮಾಡಬಹುದು. ಆದರೆ ಪೂರ್ಣ ಫಲ ಅನ್ನೋದು ಈ ದಿನ ಮಾಡಿದ್ರೆ ಮಾತ್ರ ಸಿಗುತ್ತೆ. ಇನ್ನು ವ್ರತಾಚರಣೆಯ ಪೂರ್ಣ ವಿವರ ನಾನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.